ಹಾ ಹಾ ಜಗತ್ತದೊಳಗೆ ಇನ್ನೊಮ್ಮೆ ಜೆರಾಕ್ಸ್ ಮಾಡ್ರಿ.
ಜಗತ್ತದೊಳಗ ಒಬ್ಬ ಹೇಳ್ತಾನ, ಏನ ಹೇಳವ, ಒಬ್ಬ ಹೇಳ್ತಾನ, ಅವ ಹೇಳಿದ್ದ ಮಾತ ಕೇಳಿ ಮಾಡುತ್ತೋ ಏನ್ ಕೇಳಲಾರ್ದೆ ಮಾಡುದು, ಯಾವಾದ ಎರಡು ಶ್ರೇಷ್ಠತ್ವ ಪದವಿ ಪಡಿತು ಅನ್ನೋ ವಿಷಯ ಚರ್ಚೆ ನಡೆದೈತಿ.
ಏನತ್ತ? ಹಾ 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 ಹೌದ್ ನಡ್ದದ ನಡ್ದದ್ರಿಪ್ಪ.
ನಮ್ ಸುರೇಶ್ ಮಾಸ್ತರ್ ಅವ್ರು ಬಂದ ಕೇಸಿಂದ್ರ ಒಂದು ಪಾಲ ಹಿಡಿದ್ರು, ಹಿಡಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಿದ್ರು.
ಏನಂತ ಹೇಳಿದ್ರಿ ಗೌಡ್ರ ಮಾತ?
ಆ ರಾಜೂರು ಗೌಡ್ರು ಹಿಂಗಿನ ಹಿಂಗ ವಿಷಯ ಬಿಟ್ಟು ವಿಷಯ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತಾನೋ ಲೆಕ್ಕನಾಗಿದ್ರು, ಒಮ್ಮಿಗೆ ಬ್ರೇಕ್ ಮಾಡ್ದ ಗಾಡಿ ಅಂದ್ರು.
ಹಾ ಹಾ ನೂರ ಸ್ಪೀಡ್ನಾಗ ಹೊಡೆದ್ರೆ ಬ್ರೇಕ್ ಹತ್ತಲ್ರಿ ಗೌಡ್ರ ಅಂತಂದ್ರು.
ನೂರೂರು ಸ್ಪೀಡ್ ನಾಗ ಹೊಡೆದ್ರ ಗಾಡಿ ಅಂದ್ರೆ ಗಾಡಿ ಗಟಾರಕ್ಕೆ ಜಾಗ್ತದ, ನೂರ ಎಂಟು ನಂಬರ್ ಗಾಡಿ ಒಳಗ್ ಬರ್ತದ ಅಂತ ಹೇಳಿದ್ರು.
ಹೌದು ಹೇಳಿದ್ರ ಮಾತ.
ನೀವೆಲ್ಲಾ ಕೂಡಿದ ದೈವ, ಹಾಲುಂಡ ದೈವ ಎಲ್ಲಾ ಮಾತು ಕೇಳಿರಿ.
ಕೇಳಿರಿ,
ನಾ ಮೊದಲ ವಾಕ್ಯ ಚಾತುರ್ಯದಿಂದ ಮಾತಾಡೋ ಸುರೇಶ್ ಮಾಸ್ತರ್ ಅಂತ ಹೇಳೇವು.
ಹೇಳವು.
ಇವತ್ತು ವಾಕ್ಯದೊಳಗೆ ಚಾತುರ್ಯ ಕಮ್ಮಿತ್ತು ಅಂದ್ರೆ ಫೇಲ್ ಆತ್ ನಿಮಗೆ.
ಹಾ
ನಿಮಗ್ ಕುತ್ತವ್ರಿಗೆ ಕೇಳೋದಲ್ಲ,
ಏನ್ ಕೇಳುದಾದ್ರಿ ಮಾತ?
ಸುರೇಶ್ ಮಾಸ್ತರ್ ಮಾತಾಡುವ ಮಾತು ಲೆಕ್ಕ ತೂಕ ನೀವು ಮಾಡೋದು ಹೆಂಗ?
ಮಾಡುದದ ಹೆಂಗ್ರಿಪ್ಪ?
ನೂರು ಸ್ಪೀಡ್ ಮೇಲೆ ಇದ್ದ ಗಾಡಿ ನೂರ ಎಂಟರ ಗಾಡಿ ಒಳಗ್ ಬರ್ತದ ಅಂದ್ರೆ ಏನು?
ಹಾ
ಆಂಬ್ಯುಲೆನ್ಸ್ ದವಾಖಾನಿ ಗಾಡ್ಯಾಗ ಬರ್ತದ, ಹೌದಾ?
ಹೌದು ಹೌದು ಹೌದು.
ಅಂದ್ರೆ ಏನೋ ಸತ್ತಾದ ಹಿಂಗ ಅವ್ರ ಅರ್ಥ.
ಹಾ ಏನ್ ಕೇಳುದಾದ್ರಿ?
ಈಗ ನಿಮಗ್ ಕೇಳ್ತ ಸುರೇಶ್ ಮಾಸ್ತರ್ ಅವ್ರ, ನೀವ್ ಹೇಳಿದ್ದೆ ಮಾತು ಜಗತ್ತಿನೊಳಗೆ ಕರೆಕ್ಟ್ ಇತ್ತಿಲ್ಲ. ಇಲ್ಲಿ ಎಷ್ಟೋ ನೂರರ ಮೇಲೆ ಬಿಟ್ಟು ಗಾಡಿ ಅವ್ರು ಬಿಡು, ಸುಮ್ಮ ಊಟ ಮಾಡಿ ಕಂಬಿ ಟೇಕಾಸಿ ಗಿಡಕ್ಕೆ ಬೆನ್ನ ಕೊಟ್ಟು ಕೂತು ಅಟ್ಯಾಕ್ ಬಂದ್ ಲಟಕನೆ ಜಿಗದಾವ.
ಬಿಡು.
ಅವು ಯಾವ ಸ್ಪೀಡ್ ಮೇಲೆ ಇದ್ದು?
ಯಾವಿದ್ದು
ಅವು ಎಷ್ಟು ಸ್ಪೀಡ್ ಮೇಲಿದ್ದು? ನೂರರ ಮೇಲಿದ್ದು, ಅದು ಎರಡು ನೂರ ಮೇಲಿದ್ದು.
ಹೇಳ್ರಿ ಸುರೇಶ್ ಮಾಸ್ತರ.
ಬೇಕಾದ್ರೆ ಕೂತ್ರಿ ಮುಂದಿನ ಸಾಲಿಗೆ ಮುಂದಿನ ಪಾಳ್ಯದೊಳಗೆ ಬಂದು ಹಿಂಗ ಅಂತ ಹೇಳ್ಬೇಕಾದಕ್ಕೆ ಮತ್ತ ನಾ ನೂರು ಗಾಡಿ ಮೇಲೆ ನಾ ನೂರು ಸ್ಪೀಡ್ ಬಿಟ್ಟೇನೆ, ನಾ ಅವಸರಕ್ಕೆ ಬಿಡ್ತೀನಿ, ಅಪಘಾತ ಕಾರಣ ಆತು, ನಾ ನಾ ಸತ್ತ, ನಾ ಆಂಬುಲೆನ್ಸ್ ಬಂದ್ ಮನೆಗೀಗ ನಾ ಸತ್ತ, ನೀ ಆದಂಗ ನೀ ಹೇಳ್ದಂಗೆ ಮ ಸುಮ್ಮ ಊಟ ಮಾಡಿ ಗುಂಟಕ್ಕೆ ಟೇಕಾಸ್ ಕೂತಿರ್ತಾವ.
ಹೌದು ಹೌದು ಹೌದು. ಹಾ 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 ಹೌದು. ಹಾ
ಅವು ಸಹಿತವಲ್ಲ, ಅವು ಎಷ್ಟು ಸ್ಪೀಡ್ ಮೇಲಿದ್ದು,
ಎಟ್ ಸ್ಪೀಡ್ ಮ್ಯಾಲ ಇದ್ದು ರೀ ಸರ?
ಎಷ್ಟ್ ಸ್ಪೀಡ್ ಮೇಲಿತ್ತು, ಯಾವ ಬೈಕ್ ಮೇಲೆ ಕೂತಿರು, ಯಾವ ಕಾರ್ ಗಾಡ ಕೂತಿರು ಅವ್ರು? ಹಾ, ಅವ್ರ ಆಂಬುಲೆನ್ಸ್ ಎಷ್ಟು ಕರ್ಮ ಹಾಕಿದ್ರು ನಿಮಗ್ ಗೊತ್ತಾ? ಪಕ್ಕ ವಿಷಯ ಅರ್ಥ ಆಗ್ಯಾವ ನೋಡ್ರಿ ನೀವು.
ಹೌದು.
ಅವ್ರ ನಂಬರ್ ಎಟ್ಟಿತ್ತು? ಓ ಸುರೇಶ್ ಮಾಸ್ತರ್ ಅವ್ರ, ಆ ಇದು ಹ್ಯಾಂಗಾದ್ರೆ ಹೇಳೇನು?
ಹಾ ಹೆಂಗದ್ರಿ?
ಸುಮ್ಮ ಯಾಕಂದ್ರೆ ಕೂಗ್ ಹೊಡೆದು ನಾವು ಮಲ ಎಬ್ಸೋರಲ್ಲ.
ಹಾ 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 ಹಾ.
ನಾವು ಬಂದೇವ್ ಬ್ಯಾಟೆ ಆಡ್ಲಿಕ್ಕಂದ್ರ ಹುಲಿ ಬಲಿ ಇಲಿ ಬಲಿ ಎಲ್ಲ ಜೊತೆ ತಂದಿರ್ತೇವ್.
ಎಲ್ಲ ತಂದಿರ್ತೇವ್ ನಾವು.
ಮ ಒತ್ತಾಡಿ ಬಲಿ ಹಾಕಿ ನಿತ್ಯ ಅವ್ನು ಬರೇ ಬಲಿ ಹಾಕಿ ಕೂಗ್ ಹೊಡೆಯಲ್ಲ ನಾವು.
ಕೂಗ್ ಹೊಡೆಯಲ್ಲ.
ಒತ್ತಾಡಿ ಬಲಿ ಹಾಕಿ ಒತ್ತಾಟಿ ನಾಯಿನ್ ತರ್ಬಿ ಒತ್ತಾಟಿ ಒಂದೆರಡು ಹುಡುಗರು ಬಡಿಗೆ ಕೊಟ್ಟು ತರ್ಬಿರ್ತೇವ್.
ಹಾ. ಹೌದು.
ನಾಯಿಂದ್ರ ನಾಲ್ಕನೇ ದಿಕ್ಕಿ ಕೂಗ್ ಹೊಡೆದು ಎಬ್ಸ್ತೇವ್. ಆ ಬ್ಯಾಟಿ ಬತ್ತು ಅಂದ್ರ ಸೀದಾ ಬಲಿಗರ್ ಬೀಳ್ಬೇಕು ಅಂದು, ಬಲಿ ತೆಪ್ಪತ್ತಂದ್ರ ನಾಯಿ ಬಾಯಿಗರ್ ಹೋಗ್ಬೇಕು ಅಂದು, ಎರಡೂನೇ ತೆಪ್ತು ಮೂರನೇ ನಮ್ ಬಡಗಿ ಬಾಯಿಗರ್ ಬೀಳ್ಬೇಕು ಅಂದು.
ಸೀದಾ ಬಲಿಗೆ ಬೀಳಬೇಕು. ಹೌದು ಹೌದು ಹೌದು
ಹಾ ಹಿಂಗ್ ಹಿಂಗ್ ಫೀಲಿಂಗ್ ಇರ್ತಾವ ನಮ್ದು.
ಹೌದು.
ಅದಕ್ಕಿರ್ಲಿ ಬಹಳಷ್ಟು ಮಾತು ಹೇಳುದಿಲ್ಲ.
ಇಲ್ಲ ಇಲ್ಲ.
ಸುರೇಶ್ ಅಣ್ಣವ್ರ ಬುದ್ಧಿ ಒಳಗೆ ನಮ್ಗೆ ದೊಡ್ಡವರು ಶಾಣ್ಯರಿದ್ರಿ, ದಯವಿಟ್ಟು ನೋಡ್ರಿ ವಿಚಾರ ಮಾಡಿ ಲೆಕ್ಕ ಹಿಡಿದು ಮಾತಾಡ್ರಿ, ಲೆಕ್ಕ ಬಿಡಬೇಡ್ರಿ.
ಹಾ ಹಾ. ಶಾಣ್ಯರಿದ್ದೀರಿ. ಹೌದು
ಲೆಕ್ಕ ಬಿಟ್ರಿ ಅಂದ್ರೆ ಏನಾಗ್ತದ, ಬರೀ ಒಂದ್ ಹಚ್ಚ ಬಂದ್ರ ಗಣಿತ ತಪ್ಪಿರ್ತದ.
ಹೌದು.
ಅದಕ್ಕೆ ಹಚ್ಚೆ ವಾಲಿ ಏಕ್ ಬರು ಬಿಡಬೇಡ್ರಿ.
ಹಾ.
ನಮ್ಮ ಅಮ್ಮನಾಡಿ ಸಿದ್ದಣ್ಣ ಇದ್ದಾರೆ, ನಿದ್ದೆ ಬರ್ಲತ್ತದ, ಅವ್ನಿಗೆ ಬಿಸಿ ಚಾ ಕುಡಿಸ್ರಿ.
ಹೌದು.
ಅದಕ್ಕೆ ಬಹಳ ಮಾತು ಹೇಳಾರ್ದೆ ವಿಷಯ ಏನ್ ಮಾತಾಡಿದ್ರು ಅವರು?
ಹಾ ಹಾ. ಏನ್ ಮಾತಾಡಿದ್ರಿ ಗೌಡ್ರ ವಿಷಯ?
ಜಗತ್ತದೊಳಗ ಅವತಾರ ಸಿದ್ಧ ಬೀರದೇವರು ಹುಟ್ಟಬೇಕಾಗಿತ್ತು.
ಹೌದು.
ತಾಯಿ ಸೂರಾವತಿ ಸೂರಾಮದೇವಿ ಕೇಳಿ ತಂದ ಫಲ ಕೇಳಿದ ಹಿಂದೆ ಬೀರದೇವರು ಹುಟ್ಟ್ಯಾನ ಅಂತ ಹೇಳಿದ್ರು.
ಹೌದು.
ಹೇಳ್ಯಾರ ಹೇಳ್ಯಾರಿಪ್ಪ ಮಾತ.
ಕೇಳಿದ ಹಿಂದೆ ಹುಟ್ಟ್ಯಾನ, ಜಗತ್ತದೊಳಗೆ ಕೇಳಿದ್ದೆ ಶ್ರೇಷ್ಠ ಅಂತ ಹೇಳಿ ಹಿಂಗ್ ಮಾತಾಡಿದ್ರು.
ಹಾ, ಹೌದ್ ಹೌದ್.
ನಿಮಗ್ ಕೂತವ್ರಿಗೆ ಕೇಳೋದದಿ
ಏನ್ ಕೇಳುದದ್ರಿ?
ಏನ್ ಕೇಳೋದಂತ ಕೇಳಿದ್ರ,
ಏನ್ ಕೇಳಿದ್ರಿಪ್ಪ?
ಜಗತ್ತದೊಳಗೆ ಕೇಳಿದ್ದೆ ಶ್ರೇಷ್ಠ ಇತ್ತಂದ್ರ ನೀವು ಹೇಳಿದ್ದ ನೀವು ಹೇಳಿದ್ದ ಮಾರ್ಗದೊಳಗೆ ಒಂದು ಮಾತು ಕೇಳುದು.
ಏನ್ ಕೇಳಿದ್ರಿಪ್ಪ ಮಾತ?
ಶಂಭೋ ಶಂಕರಲಿಂಗನ ಸೇವೆ ಯಾರು ಮಾಡ್ತಿದ್ರು?
ಯಾರು ಮಾಡ್ತಿದ್ರು?
ಕಳಿ ನಾರಾಯಣಗಳು ಮಾಡ್ತಿದ್ರ.
ಹೌದ್ ಹೌದ್.
ಹೌದಾ? ಕಾಶಿ ಯಾತ್ರೆಗೆ ಹೋದ ಕೂಡಲೇ ಭರಮ ಗೋಪಾಲನ ಪೂಜಾಕಿಟ್ಟು ಇವ ಮಾಡುವಂತ ಸೇವೆ ಅವನಿಗೆ ಮನಸ್ಸಿಗೆ ಆನಂದ ಇತ್ತು.
ಹಾ, ಹೌದ್ ಹೌದ್.
ಮುಂದ ಕಳಿ ನಾರಾಯಣ ಗೌಡ ಬಂದ ಕಿಸಿಂದ್ರ ದ್ವಾರದೊಳಗ ದ್ವಾರದೊಳಗ ಬಿಡ್ಲಾರ್ಕಾಗಿ ಮೂರು ಮಾತ ಕಲ್ತ ಬಂದೇನಿ, ಮೂರು ಮಾತ ತಂದೇನಿ ಅಂತ ಪರಶಿವ್ಗ ಹೇಳದ್ ನಿಂತಾವ.
ಹಾ ಹೌದ್.
ಇಲ್ಲಿ ವಿಷಯದ ಮಲುವದ ವಿಷಯದ ಮರುಮದ ಕೇಳೋದ್ರಿಂದ ಜಗತ್ತೊಳಗ ಒಳ್ಳೇದಾತಿತ್ತಂದ್ರ ಅದಕ್ಕೆ ಮಾತದ ಇದು.
ಬರಬಲ್ಲ. ಹಾ ಹಾ. ಏನ್ರಿಪ್ಪ?
ಕಳಿ ನಾರಾಯಣಗೌಡ ಮೂರು ಮಾತು ತಂದುದು ಕೇಳಿ ಪರಶಿವ ಏನ್ ಮಾಡ್ದ?
ಆಹಾ,
ಭರಮ ಗೋಪಾಲನನ್ನ ಪೂಜಾ ಬಿಡಿಸಿಬಿಟ್ಟ.
ಬಿಡಿಸಿ ಬಿಟ್ಟ.
ಬಿಡಿಸಿದ ಹೊತ್ತನೊಳಗ ಅದೇ ಭರಮ ದೇವರಿಗೆ ಏನಾಯ್ತು?
ಆಹಾ, ಏನಾಯ್ತು?
ಆ ಮಾತು ಮನಸ್ಸಿಗೆ ಹತ್ತು ನಾರಾಜ ಆದ.
ಹಾ ಹಾ,
ಭೂಮಿ ಆಗಿಳ್ದಂಗಾಯ್ತು, ಹುಟ್ಟಿ ಸತ್ತಂಗಾಯ್ತು.
ಹೌದಾ? ಹಾ ಹಾ ಹಾ,
ಅಟ್ಟ ಮನಾನಂದದ ಭರಮದೇವರ.
ಹೌದು.
ಇಲ್ಲಿ ಸುರೇಶ್ ಮಾಸ್ತರ್ ಅವ್ರಿಗೆ ಕೇಳೋದದ,
ಏನ್ ಕೇಳಿದ್ರಿಪ್ಪ?
ಕೇಳಿ ಮಾಡಲಿ ಲೋಕದೊಳಗೆ ಶ್ರೇಷ್ಠ ಇತ್ತಂದ್ರ ಕಳಿ ನಾರಾಯಣಗೌಡನ ಮಾತು ಕೇಳಿ ಪರಶಿವ ನಿನ್ನಪ್ಪನ ಮನಸ್ಸು ನೂಶ್ಯಾನ.
ಹಾ, ಏನ್ ಮಾಡ್ದ? ಹೌದು.
ಪರಮದೇವರ ಮನಸ್ಸು ನೂಶ್ಯಾನ.
ಹಾ ಹಾ.
ಅವ ತಲಿ ಕಟ್ಟಿ ಮನಿ ಒಳಗ ಬಂದು ಮುಕ್ಕೋಣ.
ಹೌದು.
ಅವ ತಲಿ ಕಟ್ಟಿ ಬಂದು ಮನಿ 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 ಒಳಗ ಮುಕ್ಕೋಣ.
ಹಾ ಹಾ.
ಕೇಳಿ ಮಾಡುದು ಜಗತ್ತಿನೊಳಗ ಶ್ರೇಷ್ಠ ಇತ್ತಂದ್ರ ಪರಮ ಗೋಪಾಲನ ಮನಸ್ಸು ಯಾಕ ನೂಸಿತ್ತು?
ಹೌದು. ಹಾ.
ಆ?
ಹಾ ಹಾ.
ಬೇಕಲ್ಲ ಅದಕ್ಕ?
ಏಕಲ.
ಇದು ಒಂದು.
ಆ,
ಇದು ಒಂದು.
ಏನು?
ಇದ್ರೊಳಗ ಸೂರಮದೇವಿ ಕೇಳದಿಂದ ಬೀರದೇವ್ರು ಹುಟ್ಟ್ಯಾನ ಅಂತೇಳಿ ಈ ಮಾತು ಹೇಳ್ಯಾರ.
ಹಾ ಹಾ. ಹೇಳ್ಯಾರಿಪ್ಪ.
ಇದಕ್ಕೆ ಸುದ್ದ ಶಾಶ್ವತ ನಂದು ವಾದ.
ಏನ್ ವಾದದ?